ಆತ್ಮೀಯ ವೀಕ್ಷಕರೇ, ವಿಶೇಷ ಚಾನೆಲ್ ಅರ್ಪಿಸುವ ನಮ್ಮೂರ ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತ. ಇವತ್ತು ನಾವಿದ್ದೇವೆ ಕಾಸರಗೋಡು ಜಿಲ್ಲೆಯ ಬೆಳ್ಳೂರು ಗ್ರಾಮ ಪಂಚಾಯತಿನ natekkall ಎಂಬ ಪ್ರದೇಶದಲ್ಲಿ. ಈ ಪ್ರದೇಶದಲ್ಲಿ ಸಾಂಸ್ಕೃತಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಓರ್ವ ಸಾಧಕ ಶ್ರೀ ಮಧುಸೂದನ್ ballal. ರಂಗನಟರಾಗಿ, ಕಿರುಚಿತ್ರ ನಟರಾಗಿ, ನಿರ್ದೇಶಕರಾಗಿ, ಅದೇ ರೀತಿ ನಾಟಕಗಾರರಾಗಿ, ಹರಿದಾಸರಾಗಿ ಸಾಂಸ್ಕೃತಿಕ ರಂಗಕ್ಕೆ ತನ್ನದೇ ಆದ ರೀತಿಯ ಕೊಡುಗೆಯನ್ನು ನೀಡುತ್ತಿರುವಂಥ ಶ್ರೀ ಮಧುಸೂದನ್ ballal natekkall ಅವರ ಬದುಕಿನ ಏರಿಳಿತದ ಸಾಧನೆಗಳನ್ನು ಬನ್ನಿ ನಾವು ಅರಿತುಕೊಳ್ಳೋಣ. mulleria ಸಮೀಪದ ನಾಟೆಕಲ್ನಲ್ಲಿ ಉದ್ಯಮಿಯಾಗಿ, ರಂಗನಟರಾಗಿ, ನಿರ್ದೇಶಕರಾಗಿ ಸಾಂಸ್ಕೃತಿಕ ರಂಗದಲ್ಲಿ ತನ್ನದೇ ಆದ ರೀತಿಯ ಸಾಧನೆಯನ್ನು ಮಾಡುತ್ತಿರುವಂಥ ಶ್ರೀ ಮಧುಸೂದನ್ ballal natekkall ಇವರು ನಮ್ಮ ಜೊತೆಗಿದ್ದಾರೆ. ಪ್ರಿಯರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಸಾಂಸ್ಕೃತಿಕ ಲೋಕದಲ್ಲಿ ತನ್ನನ್ನು ತಾನು ತೊಡಗಿಸಿ ತೊಡಗಿಸಿಕೊಂಡಿರುವಂಥ ನೀವು ನಿಮ್ಮ ಬಾಲ್ಯಕಾಲ, ಆ ಶಾಲಾ ಜೀವನ, ಆರಂಭಿಕವಾದ ಹಂತಗಳು ಮತ್ತು ನಿಮ್ಮ ಮನೆಯವರ ಬಗ್ಗೆ.
ನಮಸ್ಕಾರ. ನನ್ನ ತಂದೆ ಹಿರಿಯ ಯಕ್ಷಗಾನ ಕಲಾವಿದರು ಕೃಷ್ಣಯ್ಯ ballal ಅಂತೇಳಿ, ಹಾಗೆ ನನ್ನ ತಾಯಿ ಎ ಬಿ ಯಶೋದಮ್ಮ, ಹಾಗೆ ನನಗೆ ನನಗೆ ಇಬ್ಬರು ಅಣ್ಣಂದಿರು ಹಾಗೂ ಇಬ್ಬರು ಅಕ್ಕಂದಿರು. ಅಕ್ಕಂದಿರು ಅಣ್ಣಂದಿರೆಲ್ಲ ನಮ್ಮ ಈ ವಠಾರದಲ್ಲೇ ನಾವೆಲ್ಲ ಮನೆ ಮಾಡಿಕೊಂಡು ಎಲ್ಲ ಈ ವಠಾರದಲ್ಲೇ ಒಂದೇ ವಠಾರದಲ್ಲಿ ನಾವೆಲ್ಲ ಇದ್ದು ವಾಸಿಸ್ತಾ ಇದ್ದೇವೆ ಈಗ. ಅಂತ ಹೇಳಿದರೆ ನಾನು ಬಾಲ್ಯಕಾಲದಲ್ಲಿ ನನಗೆ ಈ ಕಲಾವಿದನಾಗಲಿಕ್ಕೆ ನನಗೆ ಪ್ರೇರೇಪಣೆ ಸಿಕ್ಕಿದ್ದು ನನ್ನ ತಂದೆಯಿಂದಾಗಿ. ನನ್ನ ತಂದೆ ಹಿರಿಯ ಯಕ್ಷಗಾನ ಕಲಾವಿದರಾಗಿದ್ದರು. ಅವರ ಶಿಷ್ಯಂದಿರು ಇವತ್ತು ಎಷ್ಟೋ ಜನ ಶಿಷ್ಯಂದಿರಿದ್ದಾರೆ. ಹಾಗೆ ಮೊದಲ ಗುರು ನನಗೆ ನನ್ನ ತಂದೆ ಅಂತೇಳಿದರೆ ನಾನು ಮೊದಲಾಗಿ ನಾಟ್ಯ ತರಗತಿ ನಾಟ್ಯಾಭ್ಯಾಸ ಮಾಡಿದ್ದು ನನ್ನ ತಂದೆಯಿಂದ. ಅದು ಹೇಗೆ ಅಂತೇಳಿ ನನಗೆ ಹೇಳಿಕೊಟ್ಟವರು, ಅರ್ಥಧಾರಿಕೆಯಾಗಲಿ ಎಲ್ಲವನ್ನು ಹೇಳಿಕೊಟ್ಟವರು ನನ್ನ ತಂದೆ. ಹಾಗೆ ಯಕ್ಷಗಾನ ರಂಗದಲ್ಲಿ ನಾನು ಕಾಲಿರಿಸಿದ ಮೇಲೆ ಅದು ಕೆಲವಾರು ಕೆಲವರ ಕಡೆಯಲ್ಲಿ ಹೋಗಿ ಸ್ವಲ್ಪ ಸ್ವಲ್ಪ ಕಲ್ತಿದ್ದೇನೆ. ನಾಟ್ಯರಂಗ ನಾಟ್ಯರಂಗದಲ್ಲಿ ನಾಟ್ಯದ ಕೆಲವು ಇದನ್ನೆಲ್ಲ ನಾನು ಕೆಲವು ಗುರುಗಳಿಂದ ಕಲಿತಿದ್ದೇನೆ. ಅಂತೇಳಿ ಒಂದು ಇಬ್ಬರು ಒಬ್ಬರು ಇಬ್ಬರಲ್ಲ, ಕೆಲವು ಹಾಗೆ ನಾನು ಪರ್ಮನೆಂಟಾಗಿ ಎಲ್ಲಿಯೂ ಕೂಡ ನಾನು ಹೋಗಿ ಕಲಿತದ್ದಿಲ್ಲ, ಅಂದರೆ ಕ್ಲಾಸಿಗೆ ಹೋಗಿ ಕಲಿತದ್ದಂತ ಇಲ್ಲ. ನನಗೆ ಹೇಗೆ ನನ್ನ ಆತ್ಮೀಯರಾದವರೆಲ್ಲ ನನಗೆ ಸ್ವಲ್ಪ ಸ್ವಲ್ಪ ಹೇಳಿಕೊಟ್ಟು ಹಾಗೆ ನಾನು ಯಕ್ಷಗಾನದ ಯಕ್ಷಗಾನದಲ್ಲಿ ನಾನು ವೇಷ ಹಾಕಲಿಕ್ಕೆ ವೇಷ ಹಾಕಲಿಕ್ಕೆ ನಾನು ಮೇಲೆ ತೊಡಗಿಸಿಕೊಂಡವ. ಹಾಗೆ ಅದು ಬಿಟ್ಟು ಮತ್ತು ನಾನು ಇಲ್ಲಿ ನನ್ನ ಎಸ್ ಎಲ್ ಸಿ ಆಗಿ ನಾನು ಕಾಲೇಜಿಗೆ ಅಂತ ಇಲ್ಲಿ ನಾನೊಂದು ಆರು ತಿಂಗಳೇನು ಹೋಗಿದ್ದೇನೆ ಅಷ್ಟೇ. ನಾನು ಜಸ್ಟ್ ಪಾಸಾಗಿದ್ದೆ. ಆರು ತಿಂಗಳು ಹೋದಾಗ ನನಗೆ ಒಂದು ಆಫರ್ ಬಂದಿತ್ತು. ಒಂದು ದೂರದರ್ಶನ ನಮ್ಮ ಚ ಚಂದನದಲ್ಲಿ ಒಂದು ಕಾರ್ಯಕ್ರಮ ಉಂಟು, ಮಲಯಾಳದಲ್ಲಿ ಒಂದು ನಾಟಕ, ಅದರಲ್ಲಿ ಅಭಿನಯ ಮಾಡಬೇಕಂತೇಳಿ ನನಗೆ ಒಂದು ಆಫರ್ ಬಂತು, ಬೆಂಗಳೂರಿಗೆ ಹೋಗಬೇಕಂತೇಳಿ. ಆಗ ನಮಗೆ ಎಕ್ಸಾಮಿನ ಸಮಯ. ನನಗೆ ಕಲೆಯಲ್ಲಿ ಎಷ್ಟು ಅಭಿಮಾನ ಅಂತೇಳಿ ನನಗೆ ಆಗಲೇ ಆಸಕ್ತಿ ಹೆಚ್ಚಿಗೆ, ಒಂದು ಅಭಿನಯ ಮಾಡುವುದಂತೇಳಿ ನನಗೆ ತುಂಬ ಇಷ್ಟ. ಆಗಲೇ ನಾನು ಅದನ್ನು ಬಿಟ್ಟು, ಎಕ್ಸಾಮ್ ಬಿಟ್ಟು ನಾನು ಇಲ್ಲಿಗೆ ಬೆಂಗಳೂರಿಗೆ ಹೋದ ಶೂಟಿಂಗ್ಗೆ ಅಂತೇಳಿ. ಹಾಗೆ ಹೋಗಿ ಅದೆಲ್ಲ ಹೋಗಿ ಹೋಗಿ ನನ್ನ ವಿದ್ಯಾಭ್ಯಾಸ ಅಲ್ಲಿಗೆ ಮುಗಿಯಿತು. ಮತ್ತು ನಾನು ಕೊನೆಗೆ ಈಗ ನಾನು ವಿದೇಶಕ್ಕೆ ಹೋದೆ. ವಿದೇಶದಲ್ಲಿ ನಾನು ಹದಿನೆಂಟು ವರ್ಷ ನಾನು ವಿದೇಶದಲ್ಲಿದ್ದೆ. ಹಾಗೆ ಅಲ್ಲಿರುವಾಗಲೇ ನಾನು ಏನು ಏನಾದರೂ ಕೆಲಸ ನನ್ನ ಫ್ರೀ ಟೈಮಲ್ಲಿ, ನಾನು ಜೋರ್ಡನ್ನಲ್ಲಿರುವಾಗ, ಅಬುಧಾಬಿಯಲ್ಲಿ ನನಗೆ ಅಂಥ ಫ್ರೀ ಟೈಮ್ ಏನು ಸಿಗಲಿಲ್ಲ. ನಾನು ಜೋರ್ಡನ್ನಲ್ಲಿರುವಾಗ ನನಗೆ ತುಂಬ ಫ್ರೀ ಟೈಮ್ ಸಿಗ್ತಾ ಇತ್ತು. ಅಂತ ನಮಗೆ ನಾಲ್ಕು ಗಂಟೆ, ಆರು ಗಂಟೆ, ಐದು ಗಂಟೆ ನಮ್ಮ ಡ್ಯೂಟಿಯಾಗಿತ್ತು. ಹಾಗಿರುವಾಗ ಆ ಫ್ರೀ ಟೈಮಲ್ಲಿ ಏನಾದರೂ ಬರೀತಾ ಇದ್ದೆ. ಹಾಗೆ ಅದರಲ್ಲಿ ಬರೆಯುತ್ತಾ ಕವನ ಏನಾದರೂ ಹೀಗೆ ಬರೆಯುತ್ತಾ ಬರೆಯುತ್ತಾ ಒಂದು ಎರಡು ನಾಟಕವನ್ನು ಬರೆದೆ. ಅದು ವಿದೇಶದಲ್ಲಿರುವಾಗಲೇ ಬರೆದದ್ದು. ಒಂದು ಅಣ್ಣೆ ಬರುವೆನಾ ಎಂಬ ನಾಟಕವನ್ನು ಅಲ್ಲಿ ಬರೆದು ಊರಿಗೆ ಬಂದ ಮೇಲೆ ಅದನ್ನು ಪ್ರದರ್ಶನ, ಅದು ನಮ್ಮೊಂದು ಊರಿನ ಕಲಾವಿದರನ್ನೇ ಕೂಡಿಸಿಕೊಂಡು ಅಂತ ಹೇಳಿದರೆ, ಊರಿನಲ್ಲಿ ಅಂತ ನಾವು ದೊಡ್ಡ ದೊಡ್ಡ ಕಲಾವಿದರನ್ನು ನಾವು ಕರೀಲಿಲ್ಲ. ನಮ್ಮ ಊರಿನಲ್ಲಿ ಕೆಲವಾರು ಕಲಾವಿದರಿದ್ದಾರೆ ತೆರೆಮರೆಯಲ್ಲಿ, ಅವರಿಗೆ ಅಂತಹ ಪ್ರೋತ್ಸಾಹವನ್ನು ಯಾರು ಕೊಡುವುದಿಲ್ಲ ಮತ್ತು ಅಂತಹ ಒಂದು ಇದು ಇಲ್ಲ, ಅವರ ವಾತಾವರಣ ಹಾಗೆ ಇರುವಂಥದ್ದು. ಹಾಗಿರುವಾಗ ನಾನು ಅವರನ್ನೆಲ್ಲ ಕರೆದು ಒಟ್ಟುಗೂಡಿಸಿಕೊಂಡು ಅವರಿಗೆ ಒಂದು ಅವಕಾಶವನ್ನು ಕೊಟ್ಟು ನನ್ನ ನಾಟಕದಲ್ಲಿ ಅಭಿನಯ ಮಾಡಲಿಕ್ಕೆ ಅವಕಾಶ ಕೊಟ್ಟು, ಹಾಗೆ ನಾನೊಂದು ಗ್ರೂಪನ್ನು ಮಾಡಿದೆ. ಅದರಲ್ಲಿ ಒಂದು ಎರಡು ಮೂರು ಪ್ರದರ್ಶನ, ಅನ್ನೆ ಬರುವನ ಎಂಬ ನಾಟಕದ ಪ್ರದರ್ಶನ ಆಯಿತು, ಒಳ್ಳೆ ಹಿಟ್ಟಾಗಿದೆ. ಹಾಗೆ ಅದರ ಮೇಲೆ ಮತ್ತೊಂದು ಗ್ರೇಟ್ ಪಪ್ಪ ಎಂಬ ನಾಟಕವನ್ನು ಬರೆದೆ. ಅದು ಕೂಡ ಹಾಗೆ ಒಂದು ಇದು, ಅದು ಕೂಡ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮ ಆಗಿ ಅದು ಕೂಡ ಒಳ್ಳೆಯದಾಗಿದೆ.
ಸರ್, ಈಗ
ಹ್ಞೂ
ಸಾಂಸ್ಕೃತಿಕವಾಗಿ ನೀವು ಯಕ್ಷಗಾನವನ್ನು ನಿಮ್ಮ ತಂದೆಯವರಿಂದಲೇ ನೀವು ಕಲಿತವರು.
ಹೌದು.
ಆ ಬಳಿಕ ನೀವು ನಾಟಕ ರಂಗಕ್ಕೆ ಬರುವಾಗ ನಾಟಕ ರಂಗದಲ್ಲಿ ನಿಮಗೆ ಪ್ರೇರೇಪಣೆ ಆದವರು ಯಾರು? ಅಥವಾ ನೀವು ಪ್ರಥಮತವಾಗಿ ನೀವು ಬಣ್ಣ ಹಚ್ಚಿ ಯಾವ ವೇದಿಕೆಯಲ್ಲಿ ನೀವು?
ನಾ ಹಾಂ ನಾಟಕ ರಂಗಕ್ಕೆ ಬರಬೇಕಿದ್ದರೆ ಪ್ರೇರೇಪಣೆ ಅಂತೇಳಿ ನನಗೆ ಶಾಲಾ ಜೀವನದಲ್ಲಿ ನಾನು ನಾಟಕದಲ್ಲೆಲ್ಲ ಅಭಿನಯ ಮಾಡ್ತಾ ಇದ್ದೆ. ನಾಟಕದಲ್ಲಿ ಅಂತ ಹೇಳಿದರೆ ನಾನು ಶಾಲೆ ಜೀವನದಲ್ಲಿ ನಾವು ನನ್ನ ಗುರುಗಳು ನಮಗೆ ಎರಡು ಮೂರು ನಾಟಕ ಎಲ್ಲ ಹೇಳಿಕೊಟ್ರು, ಅಭಿನಯ ಮಾಡಲಿಕ್ಕೆ ಕೊಟ್ಟರು. ಅದು ನಾವೆಲ್ಲ ಡಿಸ್ಟಿಕ್ ಲೆವೆಲ್ನಲ್ಲೆಲ್ಲ ನಮಗೊಂದು ಅದರ ಸನ್ಮಾನ ಎಲ್ಲ ಸಿಕ್ಕಿದೆ ಅದು ಕನ್ನಡದಲ್ಲೆಲ್ಲ. ಮತ್ತು ಹರಿಕತೆ ಅಂತೇಳಿ ನಾನು ಹರಿಕತೆಯೂ ಕೂಡ ಹಾಗೆ, ನಾನು ಶಾಲೆ ಜೀವನದಲ್ಲೇ ನಾನು ಕಥಾಪ್ರಸಂಗ ಅಂತೇಳಿ ನಾನು ನನಗೆ ನನ್ನ ಗುರುಗಳೇ ಬರೆದುಕೊಟ್ಟಂತಹ ಒಂದು ಹರಿಕತೆ ಇತ್ತು. ಅದು ಶ್ರೀಪತಿ ಮಾಸ್ಟ್ರು ನಮ್ಮದು. ಆಗ ಅವರು ಒಂದು ಬರೆದುಕೊಟ್ಟಿದ್ದರು, ಶನಿ ಪ್ರಭಾವ ಅರ್ಧ ಗಂಟೆ ಒಂದು ಹರಿಕತೆ ನೀವು ಅಂತ. ಹಾಗೆ ಅಲ್ಲಿಂದಲೇ ನಾನು ಸ್ಟಾರ್ಟು, ಶಾಲಾ ಜೀವನದಲ್ಲೇ ನಾನು ಇದೆಲ್ಲ ನನಗೆ ಇದು ಅಭಿನಯ ಮಾಡುವುದು ತುಂಬ ಇಷ್ಟ ಆದ ಕಾರಣ ನಾಟಕ ರಂಗದಲ್ಲಿ ಬರುವುದಕ್ಕೆ ನನ್ನ ಶಾಲಾ ಜೀವನದಲ್ಲೇ ನಾಟಕ ರಂಗದಲ್ಲಿದ್ದೇನೆ. ಮತ್ತು ನಾನು ವಿದೇಶದಲ್ಲಿ ಹೋದ ಮೇಲೆ ಅದು ಅಲ್ಲಿಗೆ ಸ್ತಬ್ಧವಾಗಿ ನಿಂತು ಹೋಯಿತು. ವಿದೇಶದಿಂದ ಬಂದ ಮೇಲೆ ಅದನ್ನು ಪುನಃ ನಾನು ನಾಟಕ ರಂಗವನ್ನು ನಾಟಕ ರಂಗದಲ್ಲಿ ಅಭಿನಯ ಮಾಡಲು ನಾನು ಕೆಲವು ಸಂಘದಲ್ಲೆಲ್ಲ ಹೋಗಿದ್ದೆ, ನಾನು ಕೆಲವಾರು ಟ್ರೂಪಲ್ಲಿ ಹೋಗಿದ್ದೆ. ಹಾಗೆ ನಾವು ಈಗ ಸ್ವಂತ ನಮ್ಮದೇ ಒಂದು ಸಂಘಟನೆ ಇದೆ, ಒಂದು ಅಭಿನಯ ಕಲಾ ತಂಡ ಕಾಸರಗೋಡು ಅಂತೇಳಿ. ಅದರಲ್ಲಿ ಈಗ ನಾವೀಗ ಪ್ರದರ್ಶನ ಮಾಡ್ತಂಥ ಒಂದು ಗಲಿಗೆ ದತ್ತಂಡ ಗುಳಿಗೆ ಬುಡಯೆ ಹಾಗೂ ಒಂದು ಅಣ್ಣೆ ಬರುವೆನ ಹಾಗೆ ಸೋತು ಪೋವಡೆ ಅಂತಹ ಕೆಲವು ನಾಟಕಗಳನ್ನ ಈಗ ಪ್ರದರ್ಶನ ಮಾಡ್ತಾ ಇದ್ದೇವೆ.
ಒಂದು ಹಂತದಲ್ಲಿ ನೀವು ಉದ್ಯೋಗ ಪರವಾಗಿ ವಿದೇಶವನ್ನು ನೆಚ್ಚಿಕೊಂಡವರು.
ಹೌದು.
ಆ ಸಂದರ್ಭದಲ್ಲಿ ನೀವು ಈಗಾಗಲೇ ಹೇಳಿದಾಗೆ ಅಲ್ಲಿ ಕುಳಿತು ನಾಟಕಗಳನ್ನು ಬರೆಯುವುದು ಅಥವಾ ಕವನಗಳನ್ನು ಬರೆಯುವುದು, ಸಾಹಿತ್ಯದ ಒಲವುಗಳನ್ನು ಬೆಳೆಸುವುದು, ಇಂಥ ಎಲ್ಲ ಕಾರ್ಯ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ರಿ. ಆ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಒಂದಷ್ಟು ಉದ್ಯೋಗದ ಆ ವಿದೇಶದ ಅನುಭವ, ವಿಶೇಷ ಅನುಭವಗಳು ಏನು
ಉದ್ಯೋಗ ಅಂತ ಹೇಳಿದರೆ ವಿದೇಶದಲ್ಲಿ ಅನುಭವ ಅಂತ ಹೇಳಿದರೆ ಅದು ತುಂಬ ಅನುಭವ ಇದೆ, ಅದನ್ನೆಲ್ಲ ಹೇಳಿದರೆ ಮುಗಿಲಿಕ್ಕಿಲ್ಲ. ಅಂತ ಹೇಳಿದರೆ ನನ್ನ ಜೀವನದಲ್ಲಿ ನಾನೆಲ್ಲ ಗ್ರಹಿಸಿದ್ದಲ್ಲ, ನಾನು ಇಂಥ ದೇಶಕ್ಕೆ ಹೋಗ್ತೇನೆ, ಅಲ್ಲಿ ನಾನು ಉದ್ಯೋಗ ಮಾಡ್ತೇನೆ ಅಂತೇಳಿ. ಅದೇನೋ ಹಾಗೆ ಆಗಿ ಹೋಯಿತು. ನನ್ನ ಒಂದು ನಮ್ಮ ಅದು ಆ ಒಂದು ಫ್ರೆಂಡ್ಶಿಪ್ಪು ಮತ್ತು ನನ್ನ ಒಂದು ಕೆಲಸದಿಂದ, ನಮ್ಮಂಥ ಒಂದು ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಾಗ ನನ್ನ ಕೆಲ ಕೆಲಸವನ್ನು ನೋಡಿ ನನ್ನ ಓನರ್ ಅಂತ ಹೇಳಿದರೆ ನನ್ನ ಬಾಸು ಅವರು ನನ್ನಲ್ಲಿ ಅಷ್ಟು ಪ್ರೀತಿ ಇಟ್ಟಿದ್ದರು. ಅಂತೇಳಿದರೆ ನನ್ನ ಕೆಲಸ ನೋಡಿ ನನ್ನನ್ನು ಅವರು ಎಲ್ಲಿ ಹೋಗಿ ಎಲ್ಲಿಗೆ ಹೋಗ್ತಿದ್ರು ಅವ್ರು ನನ್ನನ್ನು ಕರ್ಕೊಂಡು ಹೋಗ್ತಿದ್ದರು. ಹಾಗೆ ನನ್ನನ್ನು ಅವರು ಬ್ರೋ ಅಂತಲೇ ಕರೆದದ್ದು. ಅವರ ಹೆಸರು ಮೊಹಮ್ಮದ್ ನಯೀಮ್ ಅಂತೇಳಿ, ಪ್ಯಾಲೆಸ್ತೀನಿಯವರು. ಅವ್ರನ್ನು ಸ್ಮರಣೆ ಮಾಡಲೇಬೇಕು, ಅಷ್ಟು ಒಳ್ಳೆಯ ಜನ. ಹಾಗೆ ಅವರೊಟ್ಟಿಗೆ ನಾನು ಹೋಗ್ತಾ ಇರುವಾಗ ಮತ್ತು ನಾನು ಇಂಥ ಸಂದರ್ಭದಲ್ಲಿ ನಾನು ಫ್ರೀ ಇರುವಾಗ ನಾನೇನಾದರೂ ಬರಿತಾ ಇದ್ದರೆ ಅವರು ಬಂದು ಕೇಳ್ತಾ ಇದ್ದರು, ಏನು ಮಾಡ್ತಾ ಇದ್ದೇನೆ, ನಾ ಬರಿತಾ ಆಯಿತು ಬರಿ, ಮತ್ತು ಒಂದು ಗಂಟೆ ಕಳೆದು ಬಾ, ಹಾಗೆಲ್ಲ ನನಗೆ ಸ್ವಲ್ಪ ಅವರ ಪ್ರೋತ್ಸಾಹ ಆಗಲೇ ಅಲ್ಲಿಂದಲೇ ಸಿಗ್ತಾ ಇತ್ತು. ಹಾಗೆ ನಾನೊಂದು ಅಲ್ಲಿ ಒಂದು ಕತೆ ಬರೆದಂತಹ ಕತೆ, ಅಲ್ಲಿ ನಾನು ವಿದೇಶದಲ್ಲಿ ಬರೆದ ಕಥೆಯೇ ಒಂದು ಪರ್ಯಾಪ್ತ ಎಂಬ ಒಂದು ಕಿರುಚಿತ್ರವನ್ನು ಮಾಡಿದ್ದು. ಅದಕ್ಕೆ ಕತೆ ಅಲ್ಲೇ ಬರೆದಿದ್ದೆ, ಅದನ್ನು ಹೀಗೆ ಬರಿಬೇಕು ಹೀಗೆ ಮಾಡಬೇಕು ಅಂತೇಳಿ ಒಂದು ಆಲೋಚನೆ ಮಾಡಿ ಒಂದು ಸಣ್ಣ ಒಂದು ಸ್ಕ್ರಿಪ್ಟ್ ಮಾಡಿ ಇಟ್ಟಿದ್ದೆ. ಅದನ್ನು ಕ್ಲಿಯರ್ ಮಾಡಿದ್ದು ಮತ್ತು ಇಂಡಿಯಾದಲ್ಲಿ ಬಂದ ಮೇಲೆ, ಆ ಇಂಡಿಯಾ ಬಂದ ಮೇಲೆ ನಾನು ಅದನ್ನು ಕ್ಲಿಯರ್ ಮಾಡಿದ್ದು.
ಸರ್? ಈಗ ಅಲ್ಲಿ ನಾವು ವಿದೇಶದಲ್ಲಿರುವಾಗ ನೀವು ನಿಮ್ಮಷ್ಟಕ್ಕೆ ಒಂದಷ್ಟು ಸಾಹಿತ್ಯದ ಒಲವುಗಳನ್ನು ಮತ್ತು ರಂಗ ಚಟುವಟಿಕೆಗಳ ಬಗ್ಗೆ ನೀವು ನಿಮ್ಮಷ್ಟಕ್ಕೆ ನಡೆಸಿಕೊಂಡಿದ್ದೀರಿ. ಈಗ ಅಲ್ಲಿ ನಡೀತಿರುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಾದರೂ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಊರಿನವರು, ನಮ್ಮ ತಾಯ್ನಾಡಿನವರು ಭಾಗವಹಿಸಿದಂಥ ಸಂದರ್ಭಗಳು, ಅವರ ಜೊತೆಗೆ ನೀವು ಬೆಳೆಸಿದಂಥ ಒಡನಾಟಗಳು ಏನಾದರೂ?
ಹೌದು ಹೌದು, ನಾನು ದುಬೈಯಲ್ಲಿ ನಾವು ಕೆಲವು ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ ನಾನು. ಅಂತ ಹೇಳಿದರೆ ನನ್ನ ವಿನೋದ್ ಪಾಂಡಿ ಅಂತೇಳಿ ಒಬ್ಬ ಎ ಸಿ ಮೆಕ್ಯಾನಿಕ್ ಇದ್ದ ನಮ್ಮ ಕೇರಳದವ, ಅವ ಒಬ್ಬ ದೊಡ್ಡ ಗಾಯಕನಾಗಿದ್ದ. ಹಾಗಿರುವಾಗ ಅವ ಈ ಮ ಅಲ್ಲಿ ಕೇರಳದ ಮಲಯಾಳಿ ಸಮಾ ಇದು ಸಮಾಜದ ಕೆಲವು ಕಾರ್ಯಕ್ರಮ, ಓಣಂ ಕಾರ್ಯಕ್ರಮ ಅದು ಇದೆಲ್ಲ ಇರುವಾಗ ನನ್ನನ್ನು ಕರ್ಕೊಂಡೋಗಿ ನನಗೂ ಕೂಡ ಕಾರ್ಯಕ್ರಮ ಕೊಡಲಿಕ್ಕೆ ಪ್ರೇರೇಪಣೆ ಕೊಟ್ಟದ್ದು ಅವನು. ಹಾಗೆ ಅಲ್ಲಿ ಕೂಡ ನಾನು ಗಾಯಕನಾಗಿ ಕೂಡ ಅಲ್ಲಿ ಕೆಲವು ಕೆಲವು ಹಿಂದಿ ಪದ್ಯ ಹೀಗೆಲ್ಲ ನಾನು ಇಟ್ಟು ಅಲ್ಲಿ ಹಾಡಿದ್ದು ಉಂಟು, ಕಾರ್ಯಕ್ರಮಕ್ಕೆ ಹೋದ್ದು ಉಂಟು. ಮತ್ತು ನಾನು ನ ಇಲ್ಲಿ ನಮ್ಮ ಶಾಲಾ ಜೀವನದಲ್ಲಿ ನಾನು ಮಾಡಿದಂಥ ಒಂದು ಓಟಂತುಳ್ಳಲ್, ಅದು ನನ್ನ ಊರಿನವರಿಗೆ ಅಲ್ಲ, ಸದಾ ನನ್ನ ದೋಸ್ತಿಗೆ, ನನ್ನ ಫ್ರೆಂಡ್ಶಿಪ್, ನಮ್ಮ ಕ್ಲಾಸ್ಮೇಟ್ಗೆಲ್ಲ ಎಲ್ಲರೂ ನನ್ನನ್ನು ಆ ballal ಓಟಂತುಳ್ಳಲ್ ಮಾಡಿದವರು ಅಂತೇಳಿ. ಹಾಗೆ ವಿದೇಶದಲ್ಲಿ ಹೋಗೋ ನನ್ನ ಫ್ರೆಂಡ್ಸ್ಗಳೆಲ್ಲ ಇದ್ದರು ಅಲ್ಲಿ ಅಂತೇಳಿದರೆ ಮೂಡಬಿದ್ರೆಯವರು ಇವರೆಲ್ಲ, ಮೂಲ್ಕಿಯವರು, ಮತ್ತು ತೊಕ್ಕೋಟಿನ ಜಗದೀಶ್ ನಾಯಕ್ ಅಂತೇಳಿ ಅವರೆಲ್ಲ ನನ್ನೊಟ್ಟಿಗಿದ್ದರು. ಆಗ ಅವರೆಲ್ಲ ನನಗೆ ಹೇಳಿದರು, ನೀವು ಒಂದು ಓಟಂತುಳ್ಳಲ್ ಮಾಡಿ ಅಂತೇಳಿ. ಹಾಗೆ ನಾನೊಂದು ಓಟಂತುಳ್ಳಲ್ ಕೂಡ ನಾವಲ್ಲಿ ನಮ್ಮ ಈ ದುಬೈಯಲ್ಲಿ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೆ, ಅದು ಹಳೆಯದ್ದು. ಹಾಗೆ ವಿದೇಶದಲ್ಲಿ ಮತ್ತು ನಮಗೆ ಕಲೆಗೆ ಪ್ರೋತ್ಸಾಹವನ್ನು ಕೊಡುವವರು ಎಷ್ಟೋ ಮಂದಿ ಇದ್ದಾರೆ, ಕಲಾವಿದರೂ ಇದ್ದಾರೆ. ಮತ್ತು ಒಬ್ಬ ಕಲೆಯ ಕಲಾಗಾರ ಅಂತ ಹೇಳಿದರೆ, ಒಬ್ಬ ಕಲಾವಿದ ಅಂತ ಹೇಳಿದರೆ ಅವರಿಗೆ ಖಂಡಿತವಾದರೂ ಒಂದು ಬೆಲೆ ಇದೆ. ಕಲಾವಿದ ಅಂತ ಹೇಳಿದರೆ ಅವರು ಖಂಡಿತವಾದರೂ ಒಂದು ಯಾರಿಗ ಎಲ್ಲಿಯಾದರೂ ಒಬ್ಬ ವಿದೇಶದಲ್ಲಿ ಹೋದರೂ ಕೂಡ ಒಬ್ಬ ಕಲಾವಿದ ಅಂತ ಹೇಳಿದರೆ ಅವನಿಗೆ ಒಳ್ಳೆಯ ಬೆಲೆಯನ್ನು ಕೊಡ್ತಾ ಇದ್ದಾರೆ.
ಈಗ ತಾಯ್ನಾಡಿನಲ್ಲಿ ಮಾತ್ರವಲ್ಲ, ಅನ್ಯ ನಾಡಿನಲ್ಲಿ ಕೂಡ ನೀವು ವೃತ್ತಿಪರವಾಗಿ ಜೊತೆಗೆ ಪ್ರವೃತ್ತಿಯನ್ನು ಕೂಡ ಬೆಳೆಸಿಕೊಂಡವರು. ಕೊನೆಯ ಒಂದು ಹಂತದಲ್ಲಿ ನೀವು ನಿಮ್ಮ ಉದ್ಯೋಗವನ್ನು ತ್ಯಜಿಸಿ ಊರಿಗೆ ಬರಬೇಕಾಯಿತು ಅಂತ ಆ ಘಟನೆ ಏನು?
ಅದು ನಾನು ತ್ಯಜಿಸಿ ಬಂದದ್ದಲ್ಲ, ನಾನು ರಜೆಯಲ್ಲಿ ಬಂದದ್ದು. ಆಗ ನಾನು ರಜೆಯಲ್ಲಿ ಬರುವಾಗ ಅಂತೇಳಿದರೆ ನಾನು ಜೋರ್ಡನ್ನಲ್ಲಿರುವಾಗ ಅವತ್ತು ಅಲ್ಲಿ ಒಂದು ಸಿರಿಯಾದ ಮತ್ತು ಜೋರ್ಡನ್ನ ಒಂದು ಯುದ್ಧ ಪ್ರಾರಂಭವಾಯಿತು. ಅದು ಆ ಸಂದರ್ಭದಲ್ಲಿ ನಮ್ಮ ಕಂಪನಿಯನ್ನು ಬಂದ್ ಮಾಡಿದರು ಅಂತ ಹೇಳಿದರೆ, ಆಗ ಅಮೇರಿಕ ಪ್ರೊಟೆಕ್ಟ್ ಎಲ್ಲಿ ಜೋರ್ಡನ್ನಿಗೆ, ಅಮೇರಿಕ ಪ್ರೊಟೆಕ್ಟಿಗೆ ಜೋ ಅಮೇರಿಕದ ಮಿಲಿಟ್ರಿ ಎಲ್ಲ ಜೋರ್ಡನ್ನಲ್ಲಿ ಬಂದು ಇಳಿಯಿತು. ಅವರು ಒಂದು ಕ್ಯಾಂಪೆಲ್ಲ ಮಾಡಿದರು ಅಲ್ಲಿ ಇಲ್ಲಿ. ಕ್ಯಾಂಪ್ ಮಾಡಿದಾಗ ಅವರು ಆ ಕ್ಯಾಂಪಿನ ಸುತ್ತಮುತ್ತ ಒಂದು ಎರಡು ಕಿಲೋಮೀಟರ್ ಹತ್ತಿರ ಹತ್ತಿ ಸುತ್ತ ಅಳತೆಯಲ್ಲಿ ಯಾವ ಅಂಗಡಿ ಆದರೂ ಯಾವ ಬಿಲ್ಡಿಂಗ್ ಯಾರು ಕೂಡ ಅಲ್ಲಿ ವಾಸನ ಮಾಡಿ ಬೇರೆಯವರಿಗೆ ಅಲ್ಲಿ ಅವಕಾಶ ಇರಲಿಲ್ಲ, ಇರ್ತಿರಲಿಲ್ಲ. ಹಾಗಿರುವಾಗ ನಮ್ಮ ಕಂಪನಿ ಕೂಡ ಅದರ ಒಳಗಿತ್ತು. ಆಗ ಅವರು ಬಂದ್ ಮಾಡಲಿಕ್ಕೆ ಹೇಳಿದರು. ಆ ಸಂದರ್ಭದಲ್ಲಿ ಬಂದ್ ಮಾಡಲಿಲ್ಲ, ಅವರು ಒಂದು ಪವರ್ ಕಟ್ ಮಾಡಿ ಕರೆಂಟಲ್ಲಿ ಕಟ್ ಮಾಡಿ ಹೋದರು. ಮತ್ತು ನಮ್ಮ ಬಾಸ್ ಹೇಳಿದರು, ನೀವು ರಜೆಯಲ್ಲಿ ಹೋಗಿ, ನಾನು ನಿಮ್ಮನ್ನು ಕರೀತೇನೆ, ಅಮ್ಮಾನ್ನಲ್ಲಿ ನಾನು ಕಂಪನಿ ಸ್ಟಾರ್ಟ್ ಮಾಡ್ತೇನೆ, ಜೋರ್ಡನಲ್ಲಿ ಅಮ್ಮಾನ್ನಲ್ಲಿ ಸಿಟಿಯಲ್ಲಿ, ಹಾಗೆ ನಿನ್ನನ್ನು ಕರೀತೇನೆ ಅಂತ ಹೇಳಿ ಮತ್ತು ಎಲ್ರಿಗೂ ರಜೆಯಲ್ಲಿ ಕಳಿಸಿದ್ರು. ನನ್ನಲ್ಲಿ ಹೇಳಿದರು, ನೀನು ಕೂಡ ರಜೆಯಲ್ಲಿ ಹೋಗು, ಒಂದು ಮೂರು ತಿಂಗಳು ಕಳೆದು ಕ ನಾನು ಕರೀತೇನೆ ಅಂತೇಳಿ. ಹಾಗೆ ರಜೆಯಲ್ಲಿ ಬಂದು ನನ್ನನ್ನು ಕರೆದಿದ್ದಾರೆ ಅವರು, ಯಾರು ತುಂಬ ಸಲ ಕರೆದಿದ್ದಾರೆ, ಎಷ್ಟು ಸಲ ಕರೆದಿದ್ದಾರೆ ಅಂತ ಅವ್ರನ್ನ ಬೇಸರ ಆಗಿದೆ. ಲಾಸ್ಟಿಗೆ ನನ್ನನ್ನು ನನ್ನಲ್ಲಿ ಸಿಟ್ಟು ಕೂಡ ಮಾಡಿದ್ದಾರೆ. ನಾನು ಆಗ ನನ್ನ ಮನೆಯಿಂದ ಬಿಡಲಿಲ್ಲ, ಹೋಗಬೇಕು ರಿಟರ್ನ್ ಹೋಗಬೇಕಂತ ಹೇಳುವಾಗ, ಬೇಡ, ನೀವು ತುಂಬ ವರ್ಷ ಆಯಿತು ವಿದೇಶಕ್ಕೆ ಹೋಗೋದು, ಇನ್ನು ಹೋಗೋದು ಬೇಡ ಅಂತ. ಹಾಗೆ ಇಲ್ಲಿ ಬಾಕಿ ಆದ್ದು, ಇಲ್ಲದಿದ್ದರೆ ನಾನು ವಿದೇಶಕ್ಕೆ ಹೋಗ್ತಿದ್ದೆ ಆ ಸಂದರ್ಭದಲ್ಲಿ. ನನ್ನನ್ನು ನನ್ನ ಬಾಸ್ ತುಂಬ ಸಲ ಕರೆದಿದ್ರು, ನಾನು ಈಗ ಕಂಪನಿ ಸ್ಟಾರ್ಟ್ ಮಾಡಿದ್ದೇನೆ ಬಾ ಅಂತೇಳಿ. ಹಾಗೆ ಬಂದವ ಮತ್ತೆ ನಾನು ಹೋಗಲಿಲ್ಲ. ಮತ್ತು ನಾನು ಇಲ್ಲೇ ಊರಿನಲ್ಲೇ ಒಂದು ಅಂಗಡಿಯೆಲ್ಲ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ದೇವರ ದಯೆಯಲ್ಲಿ ಹೋಗ್ತಾ ಉಂಟು ಹೀಗೆ.
ಎಸ್, ವಿದೇಶದ ಉದ್ಯೋಗವನ್ನು ಬಿಟ್ಟು ಬಂದು ಊರಿನಲ್ಲಿ ಉದ್ಯಮಿಯಾಗಿ ಬೆಳೆದವರು ನೀವು. ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ,
ವೈವಾಹಿಕ ಜೀವನ ಹೇಗೆ ನಡೀತದೆ, ನಾನು ಮದುವೆ ಆದ್ದು ಬೆಟ್ಟಂಪಾಡಿಯಿಂದ. ಬೆಟ್ಟಂಪಾಡಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಮುಕ್ತೇಶ್ವರ ಅಂದಿನ ಶಿವರಾಮ್ ballal ರು ಅವರ ಮಗಳು ದೊಡ್ಡವಳು ಶ್ಯಾಮಲಾ ballal ಅಂತೇಳಿ, ಅವಳನ್ನು ಮದುವೆಯಾಗಿದ್ದೇನೆ. ಇಬ್ಬರು ಮಕ್ಕಳಿದ್ದಾರೆ. ದೊಡ್ಡವ ಲಿಖಿತ್ ಲಿಖಿತ್ ballal ಅಂತೇಳಿ, ಈಗ ಅವನಿಗೆ ಜಾಬ್ ಎಲ್ಲ ಆಗಿದೆ, ಈಗ ಸುರತ್ಕಲ್ನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಎರಡನೆಯವಳು ಇಂಚರ ಅಂತೇಳಿ ಮಗಳು, ಅವಳೀಗ ವಿವೇಕಾನಂದ ಪುತ್ತೂರು ಕಾಲೇಜಿನಲ್ಲಿ ಫಸ್ಟ್ ಇಯರ್ ಮಾಡ್ತಾ ಇದ್ದಾಳೆ. ಮತ್ತು ನಾವೇ ಈಗ ಮನೆಯಲ್ಲಿ ನಾನು ಮತ್ತು ನನ್ನ ವೈಫ್ ಇಬ್ಬರೇ ಇರುವುದು.
ಈಗ ನೀವು ತೊಡಗಿಸಿಕೊಂಡಿರುವಂಥ ಸಂಘ ಸಂಸ್ಥೆಯ ಹೆಸರು ಮತ್ತು ನಾಟಕದ ಹೆಸರು.
ನಮ್ಮದೀಗ ಸ್ ನಾಟಕದ ಸ ನಾಟಕ ಸಂಘ ಅಂತ ಹೇಳಿದರೆ ಇದು ಒಂದು ಅಭಿನಯ ಕಲಾ ತಂಡ ಕಾಸರಗೋಡು. ಹಾಗೆ ಈಗ ನಮ್ಮದು ಪಾಂಚಜನ್ಯ ಭಜನಾ ಸಂಘ ಅಂತ ಉಂಟು. ಹಾಗೆ ನಾನೀಗೊಂದು ಕೆಲವಾರು ಸಂಘ ಸಂಸ್ಥೆಗಳಲ್ಲಿ ಇದ್ದೇವೆ.
ನೀವು ಊರಿನಲ್ಲಿ ಬಂದು ನಿಮ್ಮದೇ ಆದ ತಂಡವನ್ನು ರಚಿಸಿಕೊಂಡು ಒಂದು ಕಿರುಚಿತ್ರವನ್ನು ಮಾಡಿದಿರಿ ಅಂತೇಳಿ ನನಗೆ ಗೊತ್ತಾಗಿದೆ. ಆ ಕಿರುಚಿತ್ರದ ಹೆಸರು ಮತ್ತು ಅದರ ಬೇರೆ ಬೇರೆ ಕಾರ್ಯಚಟುವಟಿಕೆಗಳು ಹೇಗಿತ್ತು?
ಅದು ಅಂತ ಹೇಳಿದರೆ ಅದು ನನಗೆ ಆ ಕಿರುಚಿತ್ರ ಮಾಡಲಿಕ್ಕೆ ಪ್ರೇರೇಪಣೆ ಕೊಟ್ಟದ್ದು ನನ್ನಲ್ಲಿ ಒಂದು ಕತೆ ಇತ್ತು. ಆಗ ಇಲ್ಲಿ ಕೃಷ್ಣಕುಮಾರ್ ಅಂತೇಳಿ ಡೈರೆಕ್ಟ್ರು ಬದಿಯಡ್ಕದಲ್ಲಿದ್ದಾರೆ. ಅವರು ಮಲಯಾಳ ಚಲನಚಿತ್ರದಲ್ಲಿ ಎಷ್ಟೋ ಚಿತ್ರಗಳು, ಹನ್ನೊಂದು ಚಿತ್ರಗಳಿಗೆ ನಿರ್ದೇಶನ ಮಾಡಿದವರು ಅವರು, ಮಲಯಾಳ ಚಿತ್ರಗಳಿಗೆ. ಹಾಗಿರುವಾಗ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದವರು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರೊಟ್ಟಿಗೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಅವರಿದ್ದರು. ಆಗ ಅವರಿಗೆ ಕತೆ ತೋರಿಸಿದಾಗ ಅವರು ಹೇಳಿದರು, ballal ರು ಇದನ್ನೊಂದು ನಾವು ಶಾರ್ಟ್ ಮೂವಿ ತೆಗೆಯುವ, ಕಿರುಚಿತ್ರ ಮಾಡುವ ಅಂತ ಹೇಳಿದರು. ಒಳ್ಳೆ ಕತೆ ಇದು, ಮಾಡುವ ಅಂತೇಳಿ. ಆಗ ಹೇಳಿದೆ, ನನ್ನಲ್ಲಿ ಅಷ್ಟು ಬಂಡವಾಳ ಏನಿಲ್ಲ, ಸ್ವಲ್ಪ ಖರ್ಚಾಗ್ತದೆ, ಅಲ್ಲ ಮಾಡಲೇಬೇಕು ಅಂತೇಳಿ ಅವರು ಕೂಡ ನನಗೆ ಪ್ರೇರೇಪಣೆ ಕೊಟ್ಟರು. ಹಾಗೆ ಆ ಕತೆ ನಾನು ಅಖಿಲೇಶ್ ಯಾದವ್ ನಗು ಪತ್ರಕರ್ತ ಅವನಿಗೂ ತೋರಿಸಿದೆ. ಅವರಿಗೂ ತೋರಿಸಿದಾಗ ಅವರು ಹೇಳಿದರು, ಇದು ಮಾಡುವ ಒಳ್ಳೆಯ, ನಾವು ನಾವು ಸಹಕಾರ ಮಾಡುವ ಅಂತೇಳಿ. ಹಾಗೆ ಮತ್ತು ಜಯರಾಮ್ ಪಡುಮಲೆ ನಮ್ಮ ಯಕ್ಷಗಾನ ಕಲಾವಿದ ಅವರನ್ನು ಕರೆದು, ಮತ್ತು ಚನಿಯಪ್ಪ ನಾಯ್ಕ ಯಕ್ಷಗಾನ ಕಲಾವಿದ ಅವರನ್ನು ಕರೆದೆ. ಎಲ್ಲರನ್ನು ಕರೆದು ಅವರಿಗೆಲ್ಲ ನಮ್ಮ ನಾ ನಮ್ಮ ಒಂದು ಚಿತ್ರದಲ್ಲಿ ಅಭಿನಯಿಸಬೇಕು ಅಂತ ಹೇಳಿ, ಹೆಚ್ಚಾಗಿ ನಾವು ಇಲ್ಲಿ ಊರಿನವರೇ ಇರುವಂಥದ್ದು, ಊರಿನವರನ್ನೇ ಊರಿನ ಕಲಾವಿದರನ್ನೇ ಕರೆದು, ಕಲಾವಿದರಲ್ಲದವರನ್ನು ಕೂಡ ಕರೆದು ಅವರಿಗೊಂದು ಪ್ರೋತ್ಸಾಹ ಕೊಟ್ಟದ್ದು. ಕೆಲವರೆಲ್ಲ ಅಂತೇಳಿದರೆ ಕ್ಯಾಮರಾದ ಎದುರು ಬಂದದ್ದು ಜೀವಮಾನದಲ್ಲಿ ಫಸ್ಟ್ ಟೈಮ್ ಇರಬಹುದು, ಅಂಥವರನ್ನು ಕರೆದು ಕರೆತಂದು ಆ ಕಿರುಚಿತ್ರ ಮಾಡಿದೆ. ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ಆಯಿತು, ಆದರೂ ನಾನು ಗ್ರಹಿಸಿದಾಗೆ ಆ ಕಿರುಚಿತ್ರ ಒಳ್ಳೆಯ ರೀತಿಯಲ್ಲಿ ಆಗಿ ಒಳ್ಳೆಯ ರೀತಿಯಲ್ಲಿ ಎಲ್ಲ ಮುಗಿಯಿತದು. ಈಗ ಅದು ನಮ್ಮ ಯೂಟ್ಯೂಬಲ್ಲಿ ಇದೆ, ನವ್ಯತಾ ಪ್ರೊಡಕ್ಷನ್ ಅಂತೇಳಿ. ಅದರಲ್ಲಿ ನೋಡಿದರೆ ಪರ್ಯಾಪ್ತ ಅಂತ ಕಿರುಚಿತ್ರದ ಈಗಲೂ ಇದೆ ಅದು ಈಗ. ಹಾಗೆ ಒಂದು ಆಲ್ಬಮ್ ಮಾಡಿದೆ, ದೇವಸ್ಥಾನದ ಬೆಳ್ಳೂರು ಶ್ರೀ ಮಹಾವಿಷ್ಣು ದೇವರ ಒಂದು ಭಕ್ತಿಗೀತೆ ಆಲ್ಬಮ್ ಮಾಡಿದೆ. ಹಾಗೆ ಒಂದು ಎಂ ಪಿ ತ್ರೀ ಪದ್ಯ ಅದು ಇದಂತ ಅದು ಸಾಧಾರಣ ಕೆಲವೆಲ್ಲ ಹೀಗೆ ಹೀಗೆ ಮಾಡ್ತಾ ಇರ್ತೇವೆ ನಾವು.
ಎಸ್, ಈಗ ನೀವು ಉದಯೋನ್ಮುಖರಿಗೆ ಅಥವಾ ಗ್ರಾಮೀಣ ಪ್ರದೇಶದ ಪ್ರತಿಭೆಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸಿದವರು. ಜೊತೆಗೆ ಒಂದು ರಾಜ್ಯ ಮಟ್ಟದ, kerala ರಾಜ್ಯ ಮಟ್ಟದ ಒಂದು ಸಂಘಟನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡವರು. ಸವಾಕ್ ಅಂತೇಳಿ ಅಂದರೆ ಆ ಸವಾಕಿನ ಬಗ್ಗೆ, ಆ ಸವಾಕಿನಲ್ಲಿ ನಿಮಗೆ ನೀವು ತೊಡಗಿಸಿಕೊಂಡಂಥ ಪದಾಧಿಕಾರಿಯಾಗಿ ತೊಡಗಿಸಿಕೊಂಡಿರುವಂಥ ಅನುಭವದ ಬಗ್ಗೆ ಹೇಳುವುದಾದರೆ.
ಸವಾಕ್ ಅಂತ ಹೇಳಿದರೆ ಒಂದು ಒಳ್ಳೆಯ ಸಂಘಟನೆ, ಇದು ಕಲಾವಿದರ ಸಂಘಟನೆ, Stage Artist Workers Association of Kerala ಅಂತೇಳಿ. ಅದು ಒಂದು ಒಳ್ಳೆಯ ಸಂಘಟನೆ, ಕಲಾವಿದರಿಗೆ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಲ್ ನಿಲ್ಲುವಂತಹ ಒಂದು ಒಳ್ಳೆಯ ಸಂಘಟನೆ ಅಂತೇಳಿ ಸವಾಕ್ ಅದು. ಅಂತ ಹೇಳಿದರೆ ಈ ಸಂಘಟನೆಯಲ್ಲಿ ನಾವೀಗ ಸೇರಿಕೊಂಡಾಗ ಏನು ಸಿಗುತ್ತದೆ ನಮಗೆ, ಸಂಘಟನೆಯಿಂದ ಏನು ಬರುತ್ತದೆ ಅಂತ ಆಲೋಚನೆ ಮಾಡಿಕೊಂಡು ಹೋದರೆ ಸಂ ಏನು ಸಿಗಲಿಕ್ಕಿಲ್ಲ. ನಾವು ನಮ್ಮ ಸಂಘಟನೆಯೊಟ್ಟಿಗೆ ಇದ್ದುಕೊಂಡು ನಮಗೆ ಸಿಗುವಂತಹ ರಾಜ್ಯ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಏನಿದೆ ಅದು ಸಂಘಟನೆಯ ಮುಖಾಂತರ ಸೇರಿಕೊಂಡು ಅದನ್ನು ಪಡೆಯುವಂಥದ್ದು ಕಲಾವಿದರು. ಒಳ್ಳೆಯ ಸಂಘಟನೆ, ಹಾಗೆ ಅದರಲ್ಲಿ ಸೇರಿ ನಾನು ಕೆಲಸ ಮಾಡಿದ್ದು ಉಂಟು, ಅಂಥ ಸಂಘಟನೆಯಲ್ಲಿ ಇದ್ದೇನೆ.
ಸರ್, ಈ ರಾಜ್ಯ ಮಟ್ಟದ ಒಂದು ಸಂಘಟನೆಯನ್ನು ನಮ್ಮ ಕಾಸರಗೋಡು ಜಿಲ್ಲೆ ಆಗಲಿ ಅಥವಾ ನಮ್ಮ mulleria ದಂಥ ಅಥವಾ ನಮ್ಮ natekkall ಇನಂಥ ಈ ಒಂದು ಗ್ರಾಮೀಣ ಪ್ರದೇಶಕ್ಕೆ ತಂದವರು ನೀವು. ಅದರಲ್ಲಿ ಅಧ್ಯಕ್ಷರಾಗಿದ್ದುಕೊಂಡು ಅಥವಾ ಅದರಲ್ಲಿ ಪದಾಧಿಕಾರಿಯಾಗಿದ್ದುಕೊಂಡು ಅದರಲ್ಲಿ ಸದಸ್ಯನಾಗಿದ್ದುಕೊಂಡು ನೀವು ಜೊತೆಗೂಡಿದವರು.
ಹೌದು, ಅದು ಹೌದು. ಇದಕ್ಕೆ ಅಂತ ಹೇಳಿದರೆ ಈ ಸವಾಗ್ ಸಂಘಟನೆ ಇಲ್ಲಿಗೆ ಬರಲಿಕ್ಕೆ ಮುಖ್ಯ ಉದ್ದೇಶ ಅಂತ ಹೇಳಿದರೆ ಇದು ನಮ್ಮ ಉಮೇಶ್ ಸಾಲಿಯಾನ್ ಸರ್ ಅವರು, ನಮ್ಮ ಈಗ ರಾಜ್ಯ ಕೋಶಾಧಿಕಾರಿ, ಸವಾಗ್ ಸಂಘಟನೆ ರಾಜ್ಯ ಕೋಶಾಧಿಕಾರಿ ಹಾಗೂ ಈಗ ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಅವರೇ ನಮ್ಮನ್ನು ಮೊದಲಾಗಿ ಒಂದು ಸಂಘಟನೆ ಕಾಸರಗೋಡಲ್ಲಿ ಪ್ರಾರಂಭ ಮಾಡುವಾಗ, ಈ ಸಂಘಟನೆ ಕಾಸರಗೋಡಿನಲ್ಲಿ ಪ್ರಾರಂಭ ಮಾಡುವಾಗ ನಮ್ಮನ್ನೆಲ್ಲ ನಾವನ್ನು ನಮ್ಮನ್ನು ಕರೆದು ನಮಗೆ ಇಂತಹ ವಿಷಯ ಇದನ್ನು ನಾವು ಮಾಡಬೇಕಂತ ನಮಗೆ ಸಲಹೆ ಸೂಚನೆಗಳು ಕೊಟ್ಟವರು ಅವರು. ಆದ ಮೇಲೆ ಮತ್ತೆ ನಾವು ಈ ಕಾರಡ್ಕದಲ್ಲಿ ಇಂಥ ಒಂದು ನಮ್ಮೊಂದು ಬ್ಲಾಕ್ ಮಟ್ಟದಲ್ಲಿ ಒಂದು ಸಮಾವೇಶ ಮಾಡಬೇಕು, ಎಲ್ಲರನ್ನು ಸೇರಿಸಿ ಸದಸ್ಯತ್ವವನ್ನು ಎಲ್ಲರಿಗೂ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮತ್ತೆ ಅದು ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ ಈಗ ಕಾರಡ್ಕ mulleria ಈ ಕಾರಡ್ಕ ಬ್ಲಾಕಲ್ಲಿ ಸಜೀವವಾಗಿ ಈಗ ಇದೆ.
ಎಸ್, ಈಗ ನಿಮ್ಮ ಜೀವನದಲ್ಲಿ ನೀವು ಹಲವಾರು ಏಳು ಬೀಳನ್ನು ಕಂಡವರು. ಜೊತೆಗೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಅದೇ ರೀತಿ ಕಿರುಚಿತ್ರ ಈ ರೀತಿಯಲ್ಲಿ ಎಲ್ಲ ಸಾಧನೆಗಳನ್ನು ಮೆರೆಸಿದವರು. ಆರಂಭಿಕ ಹಂತದಿಂದ ಈವರೆಗೆ ನೀವು ನೆನಪಿಸಿಕೊಳ್ಳುವುದಾದರೆ ನಿಮ್ಮ ಗುರುಗಳು ಅಥವಾ ಬೇರೆ ಬೇರೆ ಒಡನಾಡಿಗಳು, ಸಹಪಾಠಿಗಳು ಯಾರನ್ನು ನೀವು ನೆನಪಿಸಿಕೊಳ್ತಿದ್ದೀರಾ?
ಆರಂಭದಿಂದಲೇ ಅಂತ ಹೇಳಿದರೆ ನಮಗೆ ನೆನಪಿಸಿಕೊಳ್ಳಲಿಕ್ಕೆ ಎಷ್ಟೋ ಮಂದಿ ಇದ್ದಾರೆ. ಶಾಲಾ ಜೀವನದಲ್ಲಿ ಕೂಡ ಹಾಗೆ ಗುರುಗಳು, ಕೆಲವಾರು ಗುರುಗಳಿದ್ದಾರೆ ನಮಗಂತೇಳಿದರೆ ಒಬ್ಬರಿಬ್ಬರಲ್ಲ, ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟವರು ಅಂತೇಳಿ ಅಂದರೆ ಹೇಳಿದರೆ ನಮಗೆ ನಾನು ಶಾಲಾ ಜೀವನದಲ್ಲಿ ಒಂದು ಒಂದೊಂದು ಹೌಸ್ ಅಂತ ಇತ್ತು. ಆ ಹೌಸನ್ನೆಲ್ಲ ನಾನು ನನ್ನನ್ನು ಒಂದು ಮುಖ್ಯನಾಗಿ ಮಾಡಿದವರು ಕೆಲವು ಮ ಗುರುಗಳಿದ್ದಾರೆ ಅಂತೇಳಿ ನನ್ನ ನಾನು ಈ ಅಭಿನಯದಲ್ಲಿ ಮತ್ತು ಬಾಕಿ ವಿಷಯದಲ್ಲೆಲ್ಲ ಚಟುವಟಿಕೆ ಬಾಕಿ ಚಟುವಟಿಕೆಯಲ್ಲಿ ಹುಷಾರಿದ್ದೇನೆ ಅಂತೇಳಿ ನನಗೆ ಪ್ರೋತ್ಸಾಹವನ್ನು ಕೊಟ್ಟಂಥ ಗುರುಗಳು ಕೆಲವಾರಿದ್ದಾರೆ. ಅವರನ್ನೆಲ್ಲ ಒಬ್ಬರ ಇಬ್ಬರಲ್ಲ, ಕೆಲವರಿದ್ದಾರೆ. ಹಾಗೆ ಮೊದಲಾಗಿ ನನಗೆ ಪ್ರೇರೇಪಣೆ ಬಂದದ್ದೇ ನನ್ನ ತಂದೆಯಿಂದ.
ಅವರ ಆ ನನಗೆ ಒಂದು ನಾನೊಬ್ಬ ಕಲಾವಿದನಾಗಬೇಕಂತೇಳಿ ತಂದೆಗೆ ಒಂದು ಆಸೆ ಇತ್ತು. ನಾವು ಸಣ್ಣದಿರುವಾಗಲೆಲ್ಲ ಒಂದು ಆಟಕ್ಕೆ ಅಂತೇಳಿ ಒಂದು ವೇಷ ಸಿಗ್ತದಂತ ಹೇಳಿದರೆ ನಾನು ಒಂದು ಐ ಆರು ಕಿಲೋಮೀಟ್ರೆಲ್ಲ ನಡೆದುಕೊಂಡು ಹೋದವನಿದ್ದೇನೆ ನಾನು ರಾತ್ರಿ. ಒಂದು ಇದು ಖಾಲಿ ಬೆಳಕಿಲ್ಲ, ಲೈಟ್ ಇಲ್ಲ, ಆಗ ಈ ಒಂದು ಬಪ್ಪಂಗಾಯಿಯ ಒಂದು ಇದನ್ನು ಒಂಟೆಗೆ ಚಿಮಿನಿಯನ್ನೇ ಹಾಕಿ ಅದನ್ನು ಕೈಲಿ ಕೊಡ್ಕೊಂಡು ನಾನು ಸುಳ್ಯ ಸುಳ್ಯ ಪದವಿಗೆ ಹೋದವನಿದ್ದೇನೆ ನಾನು. ಒಂದು ಕಿ ಪಕ್ಕಡಿ ವೇಷ, ಖಾಲಿ ನಿತ್ಯ ವೇಷ ಮಾಡಲಿಕ್ಕೆ ಮಾತ್ರ. ಅಷ್ಟು ಕೂಡ ಆಸಕ್ತಿ ಇತ್ತು ಸಣ್ಣದಿರುವಾಗಲೇ. ಹಾಗೇ ಬ ಆ ಆಸಕ್ತಿಯಿಂದಲೇ ನಾವು ಈ ಬೆಳೆದು ಬಂದದ್ದು. ಅದು ಕಂಟಿನ್ಯೂ ಆಗಿ ಬರ್ತಾ ಇತ್ತು ಅಂತ ಆ ಒಂದು ಪ್ರೀತಿ, ಒಂದು ಕಲೆಯಲ್ಲಿ ಅಭಿಮಾನ, ಅದೇ ನನಗೆ ಇಲ್ಲಿಯವರೆಗೆ ಇದ್ದದ್ದು. ಮತ್ತು ನಾನು ಯಾರಲ್ಲಿ ಹೆಚ್ಚಿಗೆ ನಾನು ಯಾವುದಕ್ಕೂ ಕಲೀಲಿಕ್ಕೂ ಎಲ್ಲಿಗೂ ಹೋಗಲಿಲ್ಲ. ಹಾಗೆ ನಾನೀಗ ನಿರ್ದೇಶಕನಾಗಿಯೂ ಕೂಡ ಹಾಗೆ ಈಗ ನಾಟಕದಲ್ಲಿ ನಿರ್ದೇಶನ ಮಾಡ್ತಿದ್ದೇನೆ ಅಂತ ಹೇಳಿದರೆ ಅದು ಕೂಡ ಹಾಗೆ ನಾನು ಬಾಕಿ ನಾಟಕದಲ್ಲೆಲ್ಲ ರಂಗದಲ್ಲಿ ನಾಟಕ ರಂಗದಲ್ಲಿ ಅಭಿನಯ ಮಾಡಿ ಮಾಡಿ ಈಗ ನಾನು ನಿರ್ದೇಶನ ಮಾಡ್ತಾ ಇದ್ದೇನೆ. ನಿರ್ದೇಶನ ಮಾಡೋದು ಯಾವುದಕ್ಕೂ ಕೂಡ ಒಂದು ಕಲೆಯಲ್ಲಿ ಅಭಿಮಾ ಯಾರಿಗೂ ಕೊಡ್ಬೋದು ಅಂತ ಜೀವಮಾನದಲ್ಲಿ ತುಂಬ ಏರುಪೇರುಗಳನ್ನು ಕಂಡವರು ಅವರಿಗೆ ಪ್ರಕೃತಿಯೇ ಅವರಿಗೆ ಒಂದು ಪ್ರಕೃತಿಯಿಂದಲೇ ಅನುಭವ ಆಗ್ತದೆ. ಬಾಕಿ ಎಲ್ಲ ಇದೆಲ್ಲ ಸಿಗ್ತದೆ ಅವರಿಗೆ, ಆಟೋಮೆಟಿಕ್ಕಾಗಿ ಬರ್ತದೆ. ಆ ಒಂದು ಕಲೆಯಲ್ಲಿ ಅಭಿಮಾನ ಇರಬೇಕು ಯಾರಿಗಾದರೂ ಆಗಲಿ. ಒಬ್ಬ ಕಲಾವಿದನಲ್ಲಿ ಒಬ್ಬ ಕಲಾವಿದನಿಗೆ ಅಭಿಮಾನ ಇರಬೇಕು. ಹಾಗೆಯೇ ಒಬ್ಬ ಸಣ್ಣ ಕಲಾವಿದ ಅವ ದೊಡ್ಡ ಕಲಾವಿದ ಅಂಬದು ಯಾವುದೇ ಭೇದ ಭಾವ ಇರಬಾರ್ದು. ಎಷ್ಟೇ ದೊಡ್ಡವನಾದರೂ ಕೂಡ ಅವ ಕಲಾವಿದನಾದರೆ ಅವನಿಗೆ ಬೆಲೆಯನ್ನು ಕೊಡಬೇಕು, ಅಭಿಮಾನಿಸಬೇಕು. ಅದು ಒಬ್ಬ ಕಲಾವಿದನ ಕರ್ತವ್ಯ. ಈಗ ಒಂದು ಸ್ವಲ್ಪ ಎತ್ತರಕ್ಕೆ ಏರಿದ ಕೂಡಲೇ ಆ ಅವ ಒಬ್ಬ ಸಣ್ಣ ಕಲಾವಿದ, ನಾವು ದೊಡ್ಡ ಕಲಾವಿದ ಎಂಬ ಅಹಂಕಾರ ಯಾರಲ್ಲಿ ಇರಬಾರ್ದು. ಅದು ಬಂದ ಬಂದರೆ ಆ ಒಬ್ಬ ಕಲಾವಿದನಾಗಿ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ, ಅವ ಕಲಾವಿದನಾಗುವುದಿಲ್ಲ. ಕಲಾವಿದನೇ ಆಗುವುದು ಯಾವಾಗ? ತಾನು ಮತ್ತೊಬ್ಬ ಕಲಾವಿದನು ಪ್ರೀತಿಸಿದಾಗ, ಕಲೆಯಲ್ಲಿ ಅಭಿಮಾನ ಬಿಟ್ಟು ಬರುವ ಕಲಾವಿದರನ್ನು ಅವರಿಗೂ ಸಣ್ಣವರಾಗಲಿ ದೊಡ್ಡವರಾಗಲಿ ಅವರ ಮೇಲೆ ಪ್ರೀತಿ ಪ್ರೀತಿ ಇಟ್ಟಾಗ ಮಾತ್ರ ಆ ಒಬ್ಬ ಉತ್ತಮ ಕಲಾವಿದನಾಗಲಿಕ್ಕೆ ಸಾಧ್ಯತೆ.
ಅನುಭವದ ಜೀವನ ಪಾಠಗಳಿಂದ ಪ್ರಬುದ್ಧತೆಯನ್ನು, ಪಕ್ವತೆಯನ್ನು ಗಳಿಸಿಕೊಂಡವರು ನೀವು. ಜೀವನದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಿಕೊಂಡು ಮುಂದಿನ ಯುವ ಪೀಳಿಗೆಗೆ ಆದರ್ಶರಾದವರು ನೀವು. ಇಷ್ಟು ಹೊತ್ತು ನಮ್ಮ ವಿಶೇಷ ಚಾನೆಲ್ನ ನಮ್ಮೂರ ಸುತ್ತಮುತ್ತ ವಿಶೇಷ ಸಾಧಕರ ಪರಿಚಯದ ಈ ಅಂಕಣದಲ್ಲಿ ಭಾಗವಹಿಸಿದ್ದೀರಾ. ನಿಮಗೆ ನಮ್ಮ ಮಾಧ್ಯಮದ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸೂಚಿಸ್ತಾ ಇದ್ದೇವೆ. ಆತ್ಮೀಯರೇ, ಕಳೆದ ಮೂರುವರೆ ದಶಕಗಳಿಂದ ಯಕ್ಷಗಾನ ಕಲಾವಿದರಾಗಿ, ರಂಗನಟರಾಗಿ, ಕಿರು ಚಿತ್ರ ನಿರ್ಮಾಪಕರಾಗಿ, ನಿರ್ದೇಶಕರಾಗಿ, ನಟರಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂಥ ಓರ್ವ ಸಾಧಕ. ಕಾಸರಗೋಡು ಜಿಲ್ಲೆಯ ಬೆಳ್ಳೂರು ಗ್ರಾಮ ಪಂಚಾಯತ್ನಲ್ಲಿರುವಂಥ ಗ್ರಾಮೀಣ ಪ್ರದೇಶದಿಂದ ಹಲವಾರು ಉದಯೋನ್ಮುಖ ಕಲಾವಿದರನ್ನು ಕಲಾಲೋಕಕ್ಕೆ ಪರಿಚಯಿಸಿದಂಥ ಓರ್ವ ಕಲಾ ಸಾರಥಿ. ಇದುವರೆಗೆ ನಮ್ಮ ಜೊತೆಗೆ ತಮ್ಮ ಜೀವನದ ಅನುಭವದ ಕಥನಗಳನ್ನು ಮಾತಿನ ಮೂಲಕ ನಮ್ಮ ಜೊತೆ ತೆರೆದಿಟ್ಟಿದ್ದಾರೆ. ನಮ್ಮೂರ ಸುತ್ತಮುತ್ತ ಕಾರ್ಯಕ್ರಮವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಮುಂದೆ ಇನ್ನೊಂದು ಸಾಧಕರ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಅಲ್ಲಿವರೆಗೆ ನಮಸ್ಕಾರ.